Welcome to Radha channel. ನೋಡಿ ಫ್ರೆಂಡ್ಸ್, ನಾನೊಂದು ಸ್ಪೆಷಲ್ ಚಟ್ನಿ ಹುಡಿ ಮಾಡಿ ತೋರಿಸ್ತಾ ಇದ್ದೆ. ನಮಗೆ ದೋಸೆಗೆ, ಯಾವುದಕ್ಕೂ ಸಹ, ಇಡ್ಲಿಗೆ, ಎಲ್ಲದಕ್ಕೂ ಲೈಕ್ ಆಯ್ತು ಫ್ರೆಂಡ್ಸ್ ಇದು. ಹಾಗೆ ನೋಡಿ ಫ್ರೆಂಡ್ಸ್, ಈ ಗಡ್ಬಿಡಿ ಟೈಮಲ್ಲಿ ಚಟ್ನಿ ಮಾಡೋ ಟೈಮ್ ಇಲ್ಲಿದ್ದರೆ ಈ ಚಟ್ನಿ ಹುಡಿ ನಮಗೆ ಎಷ್ಟೋ ಉಪಯೋಗ ಆಗುತ್ತೆ. ಇದನ್ನೀಗ ಒಂದೊಂದೇ ಐಟಮು ಹುರ್ಕೊಂಬ ಫಸ್ಟಿಗೆ. ನೋಡಿ ಫ್ರೆಂಡ್ಸ್, ಫಸ್ಟ್ ಕಡಲೆಬೇಳೆ ಹಾಕಂತ ಇದ್ದೆ. ಒಂದು ಕಪ್ಪು ಕಡಲೆಬೇಳೆ ಹಾಕೊಂಡೆ. ಇದು ಎಲ್ಲ ಒಟ್ಟು ಮಾಡಿ ಹುರಿದ್ರೆ ಲಾಯಕ್ ಆಯ್ತಿಲ್ಲ, ಒಂದೊಂದೇ ಹುರ್ಕೊಂಬ ಬೌಲಿಗೆ ಹಾಕೊಂಬ. ತೊಗರಿಬೇಳೆ ಹಾಕೊಂಡೆ ಒಂದು ಕಪ್ಪು. ತೊಗರಿಬೇಳೆ ಆಯಿತು, ಇದು ಬೌಲಿಗೆ ಹಾಕಂತ ಇದ್ದೆ. ಒಣಮೆಣಸು, ಬೇವಿನೆಲೆ, ಹುಣಸೆ ಹುಳಿ ಹಾಕೊಂಬ ಫ್ರೆಂಡ್ಸ್. ಫ್ರೆಂಡ್ಸ್, ಇದೊಂದು ಪ್ಲೇಟಿಗೆ ಹಾಕೊಂಬ. ಒಂದು ಒಂದು ಅದೇ ಬೌಲಲ್ಲಿ ಒಂದು ಬೌಲ್ ಉದ್ದಿನಬೇಳೆ ಹಾಕೊಂಡೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಉದ್ದಿನಬೇಳೆ ಸಹ ಆಗಿದೆ, ಇದನ್ನು ಹಾಕೊಂಬ ಇದಕ್ಕೆ. ಫ್ರೆಂಡ್ಸ್, ಕಾಳು ಮೆಣಸು ಒಂದು ಟೇಬಲ್ ಸ್ಪೂನ್ ಅಪ್ಪಷ್ಟು ಕಾಳು ಮೆಣಸು, ಒಂದು ಟೇಬಲ್ ಸ್ಪೂನ್ ಜೀರಿಗೆ, ಇದನ್ನೆರಡು ಒಟ್ಟಿಗೆ ಹಾಕೊಂಡೆ. ಒಟ್ಟಿಗೆ ಹುರಿ ಹುರಿಯುವ ಇದನ್ನು. ಜೀರಿಗೆಲ್ಲ ಪಟ್ ಪಟ್ ಅಂತಿತ್ತು ಅನ್ನತ್ತು ಫ್ರೆಂಡ್ಸ್, ಆಗ ಆದಾಗಿದ್ದು ಸಹ ಪಟ್ ಪಟ್ ಅಂತ ಇದನ್ನು ಸಹ ತಕೊಂಬ. ಮೆಣಸು, ಬೇವಿನೆಲೆ, ಹುಣಸೆ ಹುಳಿ ಫಸ್ಟ್ ಹುರ್ಕೊಂಬ, ಮೀ ಹುಡಿಯಲ್ಲಿ ಮೀ ಹುಡಿ ಮಾಡ್ಕೊಂಬ. ರುಚಿ ತಕ್ಕಷ್ಟು ಉಪ್ಪು ಹಾಕೊಂಡೆ. ನೋಡಿ, ಕಪ್ಪದ್ದೆಲ್ಲ ಕಾಳು ಮೆಣಸು, ಏನು ಹೂ ಕಪ್ಪದ್ದಲ್ಲ, ಕರೆಕ್ಟ್ ಫ್ರೆಂಡ್ಸ್. ಬೌಲಿಗೆ ಹಾಕೊಂಬ chutneypudi. ಫ್ರೆಂಡ್ಸ್, ನಮ್ಮ chutneypudi ಟೇಸ್ಟ್ ಕಾಣ್ಕರೆ ಒಂದು ದೋಸೆ ಹೊಯ್ಕೊಂಡ್ಕಂಬ ಒಂದು ಪ್ಯಾಚಲ್ಲಿ ಒಂಚೂರು ತುಪ್ಪ ಹಾಕೊಂಬ ಫ್ರೆಂಡ್ಸ್. ಅದ್ರ ಮೇಲೆ ಈ chutneypudi ಹಿಂಗೆ ಹುದುರ್ಸ್ಕೊಂಡ್ಕ. ಹೋಟ್ಲಲ್ಲಿ ಕೆಲವು ಸಲ ಭಾರಿ ಫೇಮಸ್ ದೋಸೆ chutneypudi ಅಂದರೆ ಇದೆ ಫ್ರೆಂಡ್ಸ್. ಹೀಗೆ ಚಿಟ್ಕೊಂಡ್ಬಿಡುವ ಫ್ರೆಂಡ್ಸ್. ದೋಸೆ ಆಗಿದೆ, ತಕೊಂಬ ಫ್ರೆಂಡ್ಸ್. ಈ ದೋಸೆ ಚಟ್ನಿ ಸಹ ಬೇಕಂತಿಲ್ಲ, ಅಷ್ಟು ರುಚಿಯಾಗಿತ್ತು ಫ್ರೆಂಡ್ಸ್. ಖಾರ ಖಾರ ಆಗಿ ತುಂಬ ಅಂದರೆ ತುಂಬ ಟೇಸ್ಟ್ ಆಗಿತ್ತು. ಖಂಡಿತ ನೀವು ಸಹ ಟ್ರೈ ಮಾಡಿ. ನಮ್ಗೆ ಕೆಲವು ಸಲ ಯಾವ ಪಲ್ಯಕ್ಕಾದ್ರೂ ಸಹ ಸ್ವಲ್ಪ ಸ್ವಲ್ಪ ಹಾಕ್ಬೋದು ಫ್ರೆಂಡ್ಸ್, ಹೈ ಕ್ಲಾಸ್ ಆಗುತ್ತಿದ್ದು. ಏನಾದ್ರು ಪುಡಿ ಖಾಲಿ ಆದರೆ ನಮ್ದು ಈ ಪುಡಿ ಸಹ ಹಾಕ್ಬೋದು ಚ ಪಲ್ಯಗಳಿಗೆ, ಅಷ್ಟು ರುಚಿ ಇತ್ತು ಫ್ರೆಂಡ್ಸ್. ಖಂಡಿತ ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.